Hi ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಅರ್ಧ ನೋಡಿದ್ರೆ ಏನೂ ಅರ್ಥ ಆಗಂಗಿಲ್ಲ, ಸೊ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ.
ಹೆಲಿಕಾಪ್ಟರ್ ಕಾಣ್ತೈತೆ. ಪೊಲೀಸ್ ಮಮ್ಮಲ. ಅದು ನಾರ್ಮಲ್ ನಾನು ರೋಡ್ ನೋಡ್ರಿ ಮಮ್ಮ ಅಲ್ಲೇ. ಹಾಂ ಹಾಂ.
ಇವತ್ತು Angaraka sankashti ನೋಡ್ರಿ, ಹಂಗಾಗಿ ಸಂಜೆ ಟೈಮ್ದಾಗ ಪೂಜೆ ಮಾಡತ್ತೇನ. ಬಳೆ ತೋರ್ಸತ್ತೀನಲ್ಲ, ಈ ಬಳೆ ಏನಪ್ಪಾ ಅಂದ್ರೆ ವರಮಹಾಲಕ್ಷ್ಮಿಗ ತಗೊಂಡ್ ಬಂದಿರೋ ಬಳೆ ನೋಡ್ರಿ. ಸೊ ಅವನ್ನೆಲ್ಲ ನಾನು ಬಳೆ ಹಾಕೊಂಡ್ ಬಿಟ್ಟಿದ್ದೇನ, ಪೂಜೆ ಮಾಡೋ ಮುಂದೆ ಹಾಕೊಂಡ್ ಮಾಡಿದ್ರಾಯ್ತು ಅಂತ ಹೇಳಿ. ನಾನು ಆ್ಯಕ್ಚುಲಿ ಬಳೆ ಅದು ಇಷ್ಟೆಲ್ಲ ಹಾಕೊಳ್ಳೋದಿಲ್ಲ, ಪೂಜೆ Habba ಅದು ಇದ್ದಾಗ ಮಾತ್ರ ಮಿಸ್ ಮಾಡ್ದೆ ಹಾಕೊಂಡಿರ್ತೇನೆ. ಸೊ ಪೂಜೆ ಬೆಳಗ್ಗೆ ಮಾಡ್ಲಿಲ್ಲ ನೋಡ್ರಿ, ಸಂಜೆ ಟೈಮ್ದಾಗ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತು ಉಪವಾಸ ಅಂತೂ ಮಾಡಿಲ್ಲ, ಯಾಕಂದ್ರ ನಾನು ಮದ್ವೆಕ್ಕಿಂತ ಮುಂಚೆ ಉಪವಾಸದು ಎಲ್ಲ ಮಾಡ್ತಿದ್ದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಒಂದು ಕಪ್ ಟೀ ಕೂಡ ಕುಡಿತಿರ್ಕಿಲ್ಲ, ಅಷ್ಟು ಕಟ್ಟ ಉಪವಾಸ ಮಾಡಿ ರಾತ್ರಿ ಟೈಮ್ದಾಗ ಉಪವಾಸ ಬಿಡ್ತಿದ್ದೆ. ಬಟ್ ಮದ್ವೆ ಆದ್ಮ್ಯಾಗ ನನ್ನ ಮಗ ಹುಟ್ಟಿದ. ಸೊ ಆವಾಗಿಂದ ಸ್ವಲ್ಪ ಉಪವಾಸದು ಮಾಡೋದು ನಾನು ಡ್ರಾಪ್ ಮಾಡಿಬಿಟ್ನಿ, ಆಗೋದಿಲ್ಲ ಅಂಥೇಳಿ. ಮಾಡ್ಬೋದು ನೋ, ಬಟ್ ಆದ್ರೂ ಸುಮ್ಮನೆ ಯಾಕೆ ಅಂಥೇಳಿ ಬಿಟ್ಟೆ. ಬಟ್ ಪೂಜೆ ಮಾತ್ರ ಭಕ್ತಿಯಿಂದ ಮಾಡಿರ್ತೇನೆ. ಸೊ ಏನೆಲ್ಲ ಮಾಡಿದೇನಂದ್ರೆ ನೋಡ್ಬೋದು ಇಲ್ಲಿ Ganesh ಗ ಅದು ಪ್ರಿಯವಾಗಿರುವಂಥ ಒಂದು ಮಾಲೆ ನೋಡ್ರಿ, ಅದಕ್ಕೆ ಹೆಸರು ಏನಂತ ಗೊತ್ತಿಲ್ಲ, ಅದನ್ನ ಹಾಕಿದೇನ. ಆಮೇಲೆ ಆರತಿ ಹಚ್ಚಿದೆ, ಹೂವೆಲ್ಲ ಇಡ್ಸಿದೆ. ಸೊ ಈಗ ಉದ್ಬತ್ತಿ ಬೆಳಗ್ತೇನೆ. ಮತ್ತು ಸ್ಪೆಷಲ್ ಆಗಿ Ganesh ಗ ಇವತ್ತ ಏನು ರೆಸಿಪಿ ಮಾಡತ್ತೇನೆ ಅಂತೇಳಿ ಅದನ್ನು ಕೂಡ ತೋರಿಸ್ತೇನಂತ. ಮಾಲೆ ತೊಗೊಂಡ್ ಬಂದಿದ್ರ, ಅಂದ್ರ ವರಮಹಾಲಕ್ಷ್ಮಿಗೆ ತಂದಿರೋ ಮಾಲೆ ನಾವು ಮರ್ತ ಬಿಟ್ವಿ, ಅದನ್ನ ಫ್ರಿಜ್ ಒಳಗೆ ಇಟ್ಟಿದ್ನಿ, ನೆನಪಾಗ್ಲಿಲ್ಲ. ಸೊ ಇವತ್ತ ನೋಡಿದ್ನಿ ಅದನ್ನ, ಅಯ್ಯೋ ಅವತ್ತು ಮಾಲೆನ ಹಾಕೋಲಿಲ್ಲ, ಟೈಮ್ ಸಿಗ್ಲಿಲ್ಲ ಅನ್ಕೊಂಡು ಅಟ್ಲೀಸ್ಟ್ ಇವತ್ತಾದ್ರೂ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದ್ ಮಾಲೆ ಹಾಕೊಂಡ್ಬಿಟ್ಟಿದ್ದೇನ. ನೋಡ್ಬೋದಾ, ಈ ಥರ ಪೂಜೆ ಮಾಡಿದ್ದೇನ. ಸೊ ಕೈ ಮುಗಿರಿ, ಏನೆಲ್ಲ ಬೇಡ್ಕೋಬೇಕನ್ಸತಿ ಬೇಡ್ಕೊಂಡು ದೇವ್ರ ಹತ್ರ ಆಶೀರ್ವಾದ ತಗೊಳ್ರಿ. ಸೊ ನೆಕ್ಸ್ಟ್ ಏನೇನೆಲ್ಲ ಆಗ್ತದ, ಏನು ಮಾಡ್ತೀನಿ ಅಂತೇಳಿ ಪ್ರತಿಯೊಂದನ್ನು ಕೂಡ ತೋರಿಸ್ತೀನಿ. ಬಟ್ ಯಾರು ಸ್ಕಿಪ್ ಮಾಡಬೇಡ್ರಿ. ಕೆಲವೊಂದಷ್ಟು ಜನ ಏನಂದ್ರೆ ವಿಡಿಯೋನ ಜಸ್ಟ್ ಕ್ಲಿಕ್ ಮಾಡ್ತಾ ಇದ್ರಿ, ಅದನ್ನ ಓಪನ್ ಮಾಡಿ ವಿಡಿಯೋನ ಫುಲ್ ನೋಡ್ತಾ ಇಲ್ಲ. ಸೊ ದಯವಿಟ್ಟು ಆ ಥರ ಮಾಡಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದಾಗ ಮಧ್ಯೆ ಮಧ್ಯೆ ನಾನು ಏನಾದರೂ ಮೋಟಿವೇಶ್ನಲ್ ಆಗಿರ್ಬೋದು, ಕೆಲವೊಂದು ಲೈನ್ಸ್ ಅದು ಹೇಳಿರ್ತೀನಿ. ಸೊ ಅವು ನಿಮ್ಗೆ ಖಂಡಿತ ಇಷ್ಟ ಆಗ್ತವ, ಬಟ್ ಪೂರ್ತಿ ನೋಡ್ಬೇಕಷ್ಟ. ಸೊ ಇನ್ನೊಂದು ಏನಂದ್ರೆ ಧೂಪ ಹಚ್ಬೇಕಾ ಅಂಥೇಳಿ ಇವಾಗ ಧೂಪ ತೊಗೊಂಡೆ ನೋಡ್ರಿ. ನಾನು ಆನ್ಲೈನ್ ಒಳಗೆ ಒಂದು ಕಟ್ಟಿಗೆದು ಅಂದ್ರೆ ವುಡ್ಡನ್ನದ್ದು ಒಂದು ಇದನ್ನ ಆರ್ಡರ್ ಮಾಡಿದ್ದೆ ನೋಡ್ರಿ. ಅದ್ರೊಳಗೆ ಒಂದು ಇಡ್ಬೇಕಂತ ಅನ್ಕೊಂಡೇನ. ಮತ್ತು ಇನ್ನೊಂದು ಇಲ್ಲಿ ನಮ್ದು ಅದು ಕೂಡ ತೋರಿಸಿದೇನ. ಏನಪ್ಪಾ ಅಂದ್ರೆ ಬುದ್ಧಂದ ಒಂದು ಮೂರ್ತಿ ಐತಿ ನೋಡ್ರಿ, ಅಲ್ಲಿ ಕೂಡ ಇಟ್ಟೆ, ಅದು ಕೂಡ ಚೆನ್ನಾಗಿ ಕಾಣ್ತೈತಿ.
ವುಡನ್ ಇದ್ರೊಳಗೆ ನಾನು ಏನು ಇಡಾತೀನಿಲ್ಲ ಅದನ್ನ ದೇವ್ರ ಹತ್ರ ಇಡಂಗಿಲ್ಲ, ಹೊರಗಡೆ ಇಡ್ತೀನಿ. ಚೆನ್ನಾಗಿ ಅದ್ರದ್ದು ಸ್ಮೆಲ್ ಅದು ಬರ್ತದೆ. ಸೊ ಅದನ್ನ ಹೊರಗಿಟ್ಟು ಬರ್ತೇನಂತ. ಪೂಜೆ ಎಲ್ಲ ಕಂಪ್ಲೀಟ್ ಆಗಿ ಮಾಡಿದೆ ನೋಡ್ರಿ. ಬಟ್ ಇಂಪಾರ್ಟೆಂಟ್ ಏನಂದ್ರೆ ಕರ್ಕಿ ಮತ್ತು ಹಣ್ಣನ್ನ ಮಿಸ್ ಆಗಿದ್ವು. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವರು ಆಫೀಸಿಂದ ಬರೋದ ಲೇಟ್ ಆಗಿತ್ತ. ಹಂಗಾಗಿ ಅಟ್ಲೀಸ್ಟ್ ಪೂಜೆ ಆದ್ರೂ ಮುಗಿಸ್ಕೊಂಡ್ರಾಯ್ತು ಅಂತೇಳಿ ನಾನು ಮುಗಿಸ್ಕೊಂಡೆ. ಇವಾಗ ಎಲ್ಲ ತಂದು ಕೊಟ್ರು. ಮತ್ತು ದೇವ್ರಿಗೆ ನಮಸ್ಕಾರ ಮಾಡ್ರಿ ಅಂತ ಹೇಳತ್ತಿದ್ದೆ. ಸೊ ಅವರು ದೇವ್ರಿಗೆ ನಮಸ್ಕಾರ ಮಾಡ್ಕೊಳಕತ್ತಾರ. ಇನ್ನು ನೆಕ್ಸ್ಟ್ ನಾನು ದೇವ್ರಿಗೆ ನೈವೇದ್ಯಗ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕಂತ ಹೇಳಿ ಕೊಬ್ಬರಿ ತೆರ್ಕೊಳಕತ್ತೇನೆ ನೋಡ್ರಿ. ಸೊ ಈ ಕೊಬ್ಬರಿ ಎದಕ್ಕೆ ತೆರ್ಕೊಳತ್ತೇನ, ಏನ್ ಮಾಡ್ತೀನಿ ಅಂತ ಹೇಳಿ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಎಸ್, Ganesh ಗ ಪ್ರಿಯವಾಗಿರುವಂತಹ ಮೋದಕ ಮಾಡಕತ್ತೇನೆ ನೋಡ್ರಿ. ಸೊ ಮೋದಕಗ ಮೇನ ಕೊಬ್ಬರಿ ತೆರಿಬೇಕ. ಸೊ ಕೊಬ್ಬರಿ ಎಲ್ಲ ತೆರ್ಕೊಂಡೆ. ಆಮೇಲೆ ಹೋಳ್ಗೆನೂ ಮಾಡ್ಬೇಕು ಅನ್ಕೊಂಡೇನ. ಸೊ ಹಂಗಾಗಿ ಗೋಧಿ ಹಿಟ್ಟು ನಾದ್ಕೊಂಡೇನು ಮತ್ತು ಮೈದಾ ಹಿಟ್ಟನ್ನು ಕೂಡ ನಾದ್ಕೊಂಡೇನ. ಮೈದಾ ಹಿಟ್ಟಿಂದ ನಾನು ಮೋದಕ ಮಾಡಂಗಿಲ್ಲ, ಜಸ್ಟ್ ಹೋಳ್ಗೆ ಮಾಡ್ಕೋತೇನೆ. ಮತ್ತು ಗೋಧಿ ಹಿಟ್ಟಿಂದ ಮೋದಕ ಮಾಡ್ಕೋತೇನೆ. ಸೊ ಎರಡೂ ಸಪ್ರೇಟ್ ಸಪ್ರೇಟ ನಾದ್ಕೊಂಡೇನ. ಒಂದ ಇದರಿಂದ ಮಾಡ್ಬೋದು, ಬಟ್ ನನಗೆ ಗೋಧಿ ಹಿಟ್ಟಿಂದ ಮೋದಕ ಚೆನ್ನಾಗಿ ಬರ್ತಾವಂಥೇಳಿ ಅದ್ರಲ್ಲೇ ಮಾಡ್ತೇನೆ ನಾನು. ಮತ್ತು ಹೋಳ್ಗೆ ಮಾಡ್ತಿರ್ಲಿಲ್ಲ, ಎಕ್ಸ್ಟ್ರಾ ಸ್ವಲ್ಪ ಇನ್ನೂ ಇದು ಉಳ್ದಿತ್ತ ಹೂರ್ಣ. ಸೊ ಹಾಗಾಗಿ ಅದು ಯಾಕೆ ಇದು ಮಾಡೋದು, ಅಟ್ಲೀಸ್ಟ್ ನಮ್ಗೆ ತಿನ್ನಾಕಾದ್ರೂ ಬರ್ತದ ಅಂಥೇಳಿ ಅದನ್ನು ಕೂಡ ರೆಡಿ ಮಾಡ್ಕೊಂಡೆ. ಇವಾಗ ನಾ ತೋರ್ಸಾತೇನಲ್ಲ ಗೋಧಿ ಹಿಟ್ಟು ಇದ ನೋಡ್ರಿ, ಮೋದಕ ಮಾಡ್ತೇನೆ. ಸೊ ಫಸ್ಟಿಗೆ ನಾದ್ ಇಟ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದಿದ್ರೆ ಒಂದ್ ಸ್ವಲ್ಪ ಸ್ಮೂತಾಗಿ ಬರ್ತದೆ. ಇನ್ನೊಂದೇನಂದ್ರೆ ಇವತ್ತು ಬೆಳಗ್ಗೆನ ಒಂದು ಬಂದಾಳ ನೋಡ್ರಿ. ಆ್ಯಕ್ಚುಲಿ ಊರಿಗೆ ಹೋಗಿದ್ಲಕ್ಕಿ, ಮತ್ತು ವಾಪಸ್ ಕಾಲೇಜ್ಗೆ ಹೋಗ್ಬೇಕಂತೇಳಿ ಬಂದಿದ್ಲಂತ. ಸೊ ಕಾಲೇಜ್ಗೆ ಹೋದಾಗ ಚಕ್ಕರ್ ಬಂದು ಬಿದ್ದಾಳ. ಹಂಗಾಗಿ ಮತ್ತೆ ನಮ್ಮ ಹಸ್ಬೆಂಡ್ ಅವರು ಕರ್ಕೊಂಡು ಬಂದಿದ್ರ ಮನೆಗೆ. ಸೊ ಹಂಗೆ ಬೆಳಗ್ಗೆಯಿಂದ ರೆಸ್ಟ್ ಮಾಡೋದದು ಮಾಡಿದ್ಲು. ಸೊ ಇವಾಗ ಒಂದು ಸ್ವಲ್ಪ ಎದ್ದು ಕೂತಿದ್ದಾಳ, ಇಲ್ಲೇ ಬಂದು ಕೂತಿದ್ದಾಳ. ನಮ್ಮ ಚಿನ್ನು ಅಂತೂ <laughs> ಅವಾಗಿಂದ ಕಾಯಕತ್ತಾನ, ಹೋಳಿಗೆ ಯಾವಾಗ ಮಾಡ್ತಿ, ನಾ ಯಾವಾಗ ತಿಂತೇನೋ ಅಂತೇಳಿ. ಹೋಳಿಗೆಗ ನಾನು ಒಂದು ಸ್ವಲ್ಪ ಹಿಟ್ಟನ್ನ ನಾದ್ಬೇಕಾದ್ರೆ ಅರ್ಶಿನ ಹಾಕಿ ನಾದಿರ್ತೇನೆ ನೋಡ್ರಿ. ಬಟ್ ಈ ಸಾರಿ ನಾನು ಅರ್ಶಿನದು ಹಾಕಿಲ್ಲ, ಯಾಕಂದ್ರೆ ಸುಮ್ ಹಂಗೆ ಎಮರ್ಜೆನ್ಸಿಗೆ ಮಾಡಾಕತ್ತೇನಲ್ಲ, ಅದಕ್ಕೋಸ್ಕರ. ಸೊ ಬಂದು ಕಾಯಕತ್ತಾನ. ಇವಾಗ ನಾನು ಫಸ್ಟಿಗೆ ಬೇಗ ಬೇಗ ಹೋಳಿಗೆ ಮಾಡಿ ಮುಗಿಸ್ಕೊಂಡು ಆಮೇಲೆ ಮೋದಕ ಮಾಡ್ತೇನೆ. ಯಾಕಂದ್ರೆ ಮೋದಕ ಮಾಡ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಹೋಳಿಗೆ ಅಂತೂ ಜಾಸ್ತಿ ಇಲ್ಲ. ಹಾಗಾಗಿ ಮೋದಕ Ganesh ಗೆ ಮಾಡ್ಬೇಕಾದ್ರೆ ಯಾವಾಗ್ಲೂ 21 ಅಂದ್ರೆ 21 ಮೋದಕ ಮಾಡ್ಬೇಕು ನೋಡ್ರಿ. ಇಲ್ಲ ಅಂತಂದ್ರೆ 11 ಆದ್ರೂ ಮಾಡ್ಬೇಕಾಗ್ತೈತಿ. ನಾನು 21ಕ್ಕಿಂತ ಜಾಸ್ತಿ ನಾನು ಮಾಡಾಕತ್ತೇನೆ. ಹೋಳಿಗೆ ಅಂತೂ ರೆಡಿ ಆಗಿದಾವ. ಇಲ್ಲಿ ನಮ್ಮ ಚಿನ್ನು ಒಂದು ಪ್ಲೇಟ್ ಒಳಗೆ ಹಾಕೊಂಡ ನೋಡ್ರಿ. ಆ್ಯಕ್ಚುಲಿ ಅವನ ಇದನ್ನ ವ್ಲಾಗ್ ಮಾಡಿದ್ದ, ತಿನ್ನಾತೇನ್ರಿ ಹಂಗ ಹಿಂಗ ಅಂತ ಹೇಳಿ. ಬಟ್ ಅದ ಅಂದ್ರೆ ಒಂದ ಕಾಲ್ ಬಂದಿತ್ತ, ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ನಾನು ಅಡ್ಗೆ ಮಾಡತ್ತಿದ್ನಲ್ಲ. ಇಲ್ಲಿ ನೋಡ್ಬೋದು ಒಂದು ಕೂತಾಳ. ಸೊ ಹಂಗಾಗಿ ವಾಯ್ಸ್ನ ಕೊಡಾಕತ್ತೇನೆ. ಸೊ ಎಲ್ಲ ಮುಗೀತು ಆಲ್ಮೋಸ್ಟ್. ಕೆಳಗೆ ಎಣ್ಣೆ ಬಿದ್ದಿತ್ತು ನೋಡ್ರಿ, ಅದನ್ನು ಕೂಡ ತೋರ್ಸಾಕತ್ತಾನ. ಗಡಿಬಿಡಿ ಗಡಿಬಿಡಿ ಮಾಡಿ ಮಾಡಾಕತ್ತೀನಲ್ಲ, ಸೊ ಎಣ್ಣೆ ಎಲ್ಲ ಬಿದ್ದುಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಆಮೇಲೆ. ಇವಾಗ ನೈವೇದ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡೆ ನೋಡ್ರಿ. ಪೂಜೆ ಕೂಡ ಎಲ್ಲ ಮುಗ್ದೈತಿ. ಸೊ ನೈವೇದ್ಯಕ್ಕೆ ಅನ್ನ, ಬದ್ನೆಕಾಯಿ ಪಲ್ಯ ಮತ್ತು ಮೋದಕ ಮಾಡಿದೇನೆ, ಇಷ್ಟೇ ನೋಡ್ರಿ. ಸೊ ಪೂಜೆ ಚೆನ್ನಾಗಾಗೈತಂತ ಅನ್ಕೊಂಡೇನ.
ಇದು ನೆಕ್ಸ್ಟ್ ಡೇ ಬುಧವಾರ ನೋಡ್ರಿ. ನಮ್ಮ ಚಿನ್ನು ಸ್ಕೂಲಿಗೆ ಹೋಗಿದ್ದ. ಸ್ಕೂಲ್ದಿಂದ ಬರ್ಬೇಕಾದ್ರೆ ಕಚೋರಿ ತೊಗೊಂಡ್ ಬಂದಾನ. ಇದನ್ಯಾಕೆ ತೊಗೊಂಡ್ ಬಂದಿ ಅಂದ್ರೆ ಒಂದು ಅಕ್ಕಾಗ ತಿನ್ನಾಕ ಅಂತ ಹೇಳಾಕತ್ತಾನ. ಆ್ಯಕ್ಚುಲಿ ಅವಾಗ ಅವಾಗ ನನಗೂ ಕೂಡ ತೊಗೊಂಡ್ ಬಂದಿರ್ತಾನ, ಟೇಸ್ಟಿಯಾಗಿರ್ತದ. ಮತ್ತು ನಾಳೆಗ ಸ್ಪೆಷಲ್ ಆಗಿ ಆಗಸ್ಟ್ 15 ಅಂತ ಹೇಳಿ ಡ್ರಾಯಿಂಗ್ ಮಾಡ್ಕೊಂಡ್ ಬಂದಾರಂತ ನೋಡ್ರಿ. ಸೊ ಡ್ರಾಯಿಂಗ್ ತೆಗ್ದಾನ ನೋಡ್ರಿ ಇಲ್ಲಿ, ಚೆನ್ನಾಗಾಗೈತಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. Love you all, bye.